Namma Sahyadri News ಚಾನೆಲ್ ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಕಸಿದುಕೊಳ್ಳುವ ಸರ್ಕಾರಗಳಿಗೆ, ಕಾರ್ಮಿಕರ ಹಕ್ಕುಗಳನ್ನು ಕಸಿದುಕೊಳ್ಳುವ ಸರ್ಕಾರಗಳಿಗೆ, ಕಾರ್ಮಿಕರನ್ನು ಬೀದಿಗೆ ತಳ್ಳುವ ಸರ್ಕಾರಕ್ಕೆ ಇನ್ಕ್ಲಾಬ್ ಇನ್ಕ್ಲಾಬ್ ಜಿಂದಾಬಾದ್ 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 ಜಿಂದಾಬಾದ್. ಕಾರ್ಮಿಕರ ಹಕ್ಕುಗಳನ್ನು ಕಸಿದುಕೊಳ್ಳುವ ಸರ್ಕಾರಕ್ಕೆ, ಕಾರ್ಮಿಕರ ಹಕ್ಕುಗಳನ್ನು ಕಸಿದುಕೊಳ್ಳುವ ಸರ್ಕಾರಕ್ಕೆ, ಹನ್ನೆರಡು ಗಂಟೆ ದುಡಿಮೆಯ ತರ ಜಾರಿಗೆ ತರಲು ಹೊರಟಿರುವ ಸರ್ಕಾರಕ್ಕೆ, ದುಡಿಮೆಯ ಅವಧಿಯನ್ನು ಹನ್ನೆರಡು ಗಂಟೆಗೆ ಜಾರಿಗೊಳಿಸಲು ಹೊರಟಿರುವ ಸರ್ಕಾರಕ್ಕೆ ಇನ್ಕ್ಲಾಬ್ ಇನ್ಕ್ಲಾಬ್. ಮಹಿಳೆಯರನ್ನು ಶೋಷಣೆ ಮಾಡಲು ಹೊರಟಿರುವ ಸರ್ಕಾರಕ್ಕೆ, ಮಹಿಳಾ ಕಾರ್ಮಿಕ ವಿರೋಧಿ ಸರ್ಕಾರಕ್ಕೆ, ಮಹಿಳಾ ಕಾರ್ಮಿಕ ವಿರೋಧಿ ಸರ್ಕಾರಕ್ಕೆ. ಕಾರ್ಮಿಕರ ಹೋರಾಟಕ್ಕೆ ಇತಿಹಾಸ ಇದೆ. ಈ ಹೋರಾಟವನ್ನು ಮಾಡಿ ಕಾರ್ಮಿಕರು ಹಕ್ಕುಗಳನ್ನು ಪಡ್ಕೊಂಡಿದ್ದಾರೆ. ಆದರೆ ಅಂಥ ಹಕ್ಕುಗಳನ್ನು ಇವತ್ತು ಆಳ್ತಕ್ಕಂಥ ಸರ್ಕಾರಗಳು, ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಇವತ್ತು ಕಾರ್ಮಿಕರ ಹಕ್ಕುಗಳನ್ನು ಮೊಟಕುಗೊಳಿಸಲಿಕ್ಕೆ, ಕಾರ್ಮಿಕರ ಹಕ್ಕುಗಳನ್ನು ಕಿತ್ಕೊಳ್ಳಲಿಕ್ಕೆ ಇವತ್ತು ಹೊರಟಿದ್ದಾವೆ. ಹಾಗಾಗಿ ನಾವು ಇವತ್ತು ಒಂದು ಪ್ರತಿಭಟನೆಯನ್ನು ಕಾರ್ಮಿಕ ಅಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆಯನ್ನು ಮಾಡಿ ಇವತ್ತು ಏನು ರಾಜ್ಯ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಕಾರಣ ಇಷ್ಟೇ, ಇವತ್ತೇನು ಎಂಟು ಗಂಟೆ ಅವಧಿಯ ಕೆಲಸದ ಅವಧಿಯನ್ನು ಇವತ್ತು ನಾವು ಹೋರಾಟ ಮಾಡಿ ಪಡ್ಕೊಂಡಿರೋಂಥದ್ದು. ಆದರೆ ಇವತ್ತು ರಾಜ್ಯ ಸರ್ಕಾರ ಹನ್ನೆರಡು ಗಂಟೆ ದುಡಿಮೆಯನ್ನು ದುಡಿಸಬೇಕು ಅಂತೇಳಿ ಮಾಲೀಕರ ಪರವಾಗಿ ಇವತ್ತು ಹೊರಟಿದೆ. ಇದನ್ನು ನಾವು ಸಿ I T U ಉಗ್ರವಾಗಿ ಖಂಡಿಸ್ತೇವೆ. ಹಾಗೆಯೇ ಮಹಿಳೆಯರ ಏನು ಇವತ್ತು ಕಾನೂನುಗಳಿದ್ದಾವೆ, ಅದ್ರ ಮೇಲೂ ಕೂಡ ಇವತ್ತು ನಿರ್ಬಂಧಗಳನ್ನು ಹಾಕ್ತಾ ಇದ್ದಾವೆ. ಮಾಲೀಕರ ಪರವಾಗಿ ನಿರ್ಬಂಧಗಳು ಹಾಕಿ ರಾತ್ರಿ ಪಾಳಿಗಳಲ್ಲಿ ದುಡಿಸೋವಂಥದ್ದು, ಅವ್ರಿಗೆ ಯಾವುದೇ ಸವಲತ್ತುಗಳನ್ನು ಇಲ್ಲದೆ ಇರೋಂಥದ್ದು, ವೇತನ ಕಾಯ್ದೆ ತಿದ್ದುಪಡಿ ಮಾಡಿರೋಂಥದ್ದು, ಆಮೇಲೆ ಕನಿಷ್ಠ ವೇತನ ಕಾಯ್ದೆಗಳನ್ನು ತಿದ್ದುಪಡಿ ಅವ ಅವೈಜ್ಞಾನಿಕವಾಗಿ ತೀರ್ಮಾನ ಮಾಡೋವಂಥದ್ದು. ಇಲ್ಲಿವರೆಗೂ ಕೂಡ ವೈಜ್ಞಾನಿಕವಾಗಿ ಕನಿಷ್ಠ ಕೂಲಿಯನ್ನು ತೀರ್ಮಾನ ಆಗ್ತಾ ಇತ್ತು, ಆದರೆ ಈಗ ಆ ರೀತಿ ಇಲ್ಲ. ಹೀಗೆ ಈ ರೀತಿಯಾಗಿ ಅನೇಕ ಕಾನೂನುಗಳನ್ನು, ಇಪ್ಪತ್ತ ಒಂಬತ್ತು ಕಾರ್ಮಿಕ ಕಾನೂನುಗಳನ್ನು ಬದಲಾವಣೆ ಮಾಡ್ತಾ ಇದ್ದಾರೆ ಇವತ್ತು ನಾಲ್ಕು ಕೋಡುಗಳನ್ನಾಗಿ. ಇದನ್ನೆಲ್ಲನೂ ಕೂಡ ನಾವು ವಿರೋಧ ಮಾಡಿ ಇವತ್ತು ರಾಜ್ಯಾದ್ಯಂತ ಸಿ I T U ನೇತೃತ್ವದಲ್ಲಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ನಾವು ಜಿಲ್ಲಾ ಮಾನ್ಯ ಕಾರ್ಮಿಕ ಅಧಿಕಾರಿಗಳ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ಎಚ್ಚರಿಕೆಯನ್ನು ಕೊಡೋದ್ರ ಮುಖಾಂತರ, ದಯಮಾಡಿ ಇಂಥ ಕಾನೂನುಗಳನ್ನು ತಂದು ಕಾರ್ಮಿಕರನ್ನ ಎದುರಾಕೋಬೇಡಿ, ದಯಮಾಡಿ ಇಂಥ ಕಾನೂನುಗಳಿಗೆ ಕೈ ಹಾಕಕ್ಕೆ ಹೋಗಬೇಡಿ ಅಂತೇಳಿ ನಾವು ವಿನಂತಿಯನ್ನು ಮಾಡ್ತಾ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ನನ್ನ ಹೆಸರು M Narayan, C I T U ಜಿಲ್ಲಾ ಸಂಚಾಲಕ.